ಔಷಧಿಗಳನ್ನು ತಪ್ಪದೇ ತಗೋಬೇಕು. ಇದನ್ನು ಆಯುರ್ವೇದಿಕ್ ಔಷಧಿ, ಇದು ಗಿಡಮೂಲಿಕೆದು ಬೇಡ ಅಂತಾರೆ. ಇದರಲ್ಲಿರುವಂಥ ಪವರು ಇನ್ನು ಯಾವುದ್ರಲ್ಲೂ ಸಿಕ್ಕೋದಿಲ್ಲ. ಇದು ಆಹಾರದಂತೆಯೂ ಉಪಯೋಗಕ್ಕೆ ಬರುತ್ತೆ, ಔಷಧದ ಥರದಲ್ಲೂ ಉಪಯೋಗಕ್ಕೆ ಬರುತ್ತೆ. ಆದ್ದರಿಂದ ಇದನ್ನೆಲ್ಲ ಹೆಚ್ಚಾಗಿ ಬಳಸಿ ಅಂತ ಕೇಳ್ಕೊಳ್ತೀನಿ. ಇದನ್ನು ಯಾವುದೂ ನೀವು ಕಾಣದೇ ಇರುವಂಥದ್ದು ಯಾವುದೂ ಅಲ್ಲ, ಇದು ನೀವು ಕಣ್ಣೆದುರಿಗೆ ಕಾಣುವಂಥ ಗಿಡಮೂಲಿಕೆಗಳಿಂದಲೇ ಮಾಡುವಂಥ ಔಷಧಿಗಳಿದು. ಆದ್ದರಿಂದ ದಯವಿಟ್ಟು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಈಗ ನಾನು ಒಂದು ಒಂದು ಬಾಣಂತಿದು ಒಂದು ಆಫರ್ ಬಂದಿದೆ, ಆರ್ಡ್ರ್ ಬಂದಿದೆ ಔಷಧಿಗೆ. ಅದಕ್ಕೆ ಲೇಹ ಮಾಡಿದ್ದೀವಿ. ಆ ಲೇಹನ ತಗೊಳ್ಳೋದ್ರಿಂದ ಅವರ ಶರೀರನ ಎಲ್ಲ ಥರದಲ್ಲೂ ಕಾಪಾಡುತ್ತೆ. ಅದು ನಾವು ಮನೆಯಲ್ಲೇ ತಯಾರು ಮಾಡಿರೋದು. ಇದು ಮನೆಯಲ್ಲೇ ಹೆಚ್ಚಾಗಿ ಸಿಗುವಂಥ ಔಷಧಿಗಳೇ ಇದು. ಏಲಕ್ಕಿ, ಜಾಕಾಯಿ, ಜಾಪತ್ರೆ, ಮತ್ತು ಲವಂಗ ಇಂಥದ್ದೆಲ್ಲ ಸೇರಿಸಿ, ಗಸಗಸೆ ಇದೆಲ್ಲ ಸೇರಿಸಿದ್ದೀವಿ. ಇನ್ನು ಕೆಲವು ಇಂಗ್ರೀಡಿಯೆಂಟ್ಸ್ಗಳು ನಾವು ಔಷಧಿ ಗಿಡಮೂಲಿಕೆಗಳದ್ದನ್ನು ಸೇರಿಸಿದ್ದೀನಿ. ಈ ಥರ ಲೇಹ್ಯ ಮಾಡಿ ಕೊಡ್ತೀವಿ. ಇದನ್ನು ಬೆಳಗ್ಗೆ ಒಂದು ಚಮಚ ತಿಂದು ಒಂದು ಲೋಟ ಹಾಲು ಕುಡಿಬೇಕು. ರಾತ್ರಿ ಹೊತ್ತು ಒಂದು ಒಂದು ಚಮಚದಷ್ಟು ತಿಂದುಬಿಟ್ಟು ಬಿಸಿ ನೀರು ಕುಡಿಬೇಕು. ರಾತ್ರಿ ಹೊತ್ತು ಹಾಲು ಕೊಡೋದ್ರಿಂದ ಗ್ಯಾಸ್ ಫಾರ್ಮ್ ಆಗುತ್ತೆ ಅಂಥೇಳಿ ರಾತ್ರಿ ಹೊತ್ತು ಹಾಲು ಕೊಡೋದಿಲ್ಲ, ಬಿಸಿನೀರು ಕುಡಿಬೇಕಂತ ಹೇಳ್ತೀವಿ. ಇದು ಒಂದು ಔಷಧಿ. ಇದು ಯಾರಿಗೋ ಆರ್ಡ್ರ್ ಬಂದಿದೆ, ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಹಾಗೆಯೇ ಇದು ಬಂಜೆತನಕ್ಕೆ ಕೊಡುವಂಥ ಔಷಧಿ. ಅವ್ರ ಮೆನ್ಸಸ್ ಆದ ಹದಿನಾಲ್ಕನೇ ದಿವಸದಿಂದ ಎಂಟು ದಿನದವರೆಗೆ ಕೊಡ್ತೀವಿ ಇದನ್ನು. ಇದು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೊತ್ತು ತಗೋಬೇಕು. ಜೊತೆಗೆ ಹುಣಸೆ ಹಣ್ಣಿನ ಪಾನಕ ಕುಡಿಬೇಕು ಇದನ್ನು ತಗೊಂಡಾಗ, ಯಾಕೆಂದರೆ ಇದಕ್ಕೆ ಅದು ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ಆದ್ದರಿಂದ ಇದು ಬಂಜೆತನಕ್ಕೆ ಮಾಡಿರುವಂಥ ಮೆಡಿಸನ್ ಇದು. ಇದರಲ್ಲೂ ಅಷ್ಟೇ ಕೆಲವು ಗಿಡಮೂಲಿಕೆಗಳು, ಮುಷ್ಟ ಮತ್ತು ಆಡ್ಸೋಗೆ ಮತ್ತು ಮಧುನಾಶಿನಿ ಮತ್ತು ಶತಾವರಿ, ಅಶ್ವಗಂಧ ಎಲ್ಲ ಇದೆ ಇದರಲ್ಲಿ. ಇದು ಬಾ ಇದಕ್ಕೆ ಬಂಜೆತನಕ್ಕೆ ಕೊಡುವಂಥದ್ದು. ಇದು ಇದನ್ನು ಮನೆಯಲ್ಲಿ ನಾನು ರೆಡಿ ಮಾಡ್ತೀನಿ ನಾನು. ಇದು ನೋವಿಗೆ ಯಾವುದೇ ಬಾಡಿ ಪೇಯ್ನ್ ಇರಲಿ, ಇದನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಬಿಸಿನೀರಲ್ಲಿ ಹಾಕಿ ಕುಡಿದ್ಬಿಟ್ರೆ ಸಾಕು. ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಎಂಥ ಬಾಡಿ ಪೇಯ್ನ್ ಇರಲಿ ಆ ಪೇಯ್ನು ಕಮ್ಮಿ ಬರುತ್ತೆ, ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ಇದು ಯೋಗರಾಜ ಗುಗ್ಗುಳ ಅನ್ನೋಂಥ ಗುಗ್ಗುಳದ ಪೌಡ್ರು ಮತ್ತು ಮೆಂತ್ಯದ ಪೌಡ್ರು ಇರುತ್ತೆ ಇದರಲ್ಲಿ, ಅದೆಲ್ಲ ಸೇರಿಸಿ ಮಾಡಿರುವಂಥದ್ದು ಇದು ನೋವಿಗೆ. ಇದು ಗೋಮೂತ್ರ ಅರ್ಕ ಅಂಥೇಳಿ. ಈ ಗೋಮೂತ್ರ ಅರ್ಕ ಮನೆಯಲ್ಲಿದ್ದರೆ ಒಂದು ಇದು ಕೂಡ ಒಂದು ಔಷ ಔಷಧಿ ಇದು. ಯಾವುದೇ ಇದಕ್ಕಾಗಲಿ ಮೂಗಿಗೆ, ಎಳೆ ಮಕ್ಕಳಾಗಲಿ ಮೂಗು ಕಟ್ತಾ ಇರುತ್ತೆ, ಸ ಸಿಂಬಳ ಕಟ್ಕೊಂಬಿಟ್ಟಿರುತ್ತೆ ಅಂದರೆ ಎರಡು ಡ್ರಾಪ್ ಎರಡೆರಡು ಮೂಗಿಗೂ ಬಿಟ್ಟುಬಿಟ್ರೆ ಹತ್ತು ನಿಮಿಷದಲ್ಲಿ ಕಫ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೀನಿನ ರೂಪದಲ್ಲಿ ಅಥವಾ ಕೆಮ್ಮು, ಕಫ ಗಂಟ್ಲು ಮುಖಾಂತರ ಯಾವ ಥರದೆಲ್ಲ ಬರುತ್ತೆ. ಕಿವಿ ಕಟ್ಟಿದೆ, ಕಿವಿಯಲ್ಲಿ ತುರ್ಕೆ ಬರ್ತಾ ಇದೆ, ಇಡ್ಚಿಂಗ್ ಆಗುತ್ತೆ ಅಂದರೆ ಎರಡು ಹನಿ ಈ ಗೋಮೂತ್ರ ಅರ್ಕನ ಕಿವಿಗೆ ಬಿಟ್ಬಿಟ್ರೆ ಸಾಕು, ಅದು ಇಮಿಡಿಯೇಟಾಗಿ ಕಮ್ಮಿ ಬರುತ್ತೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ತಲೆನೋವು ಇದ್ರೂ ಕೂಡ ಕಮ್ಮಿ ಆಗುತ್ತೆ, ಅರ ತಲೆನೋವು ಕೂಡ ಇದು ಒಳ್ಳೆ ಔಷಧಿ. ಇನ್ನು ಇದು ಮಕ್ಕಳಿಗೆ, ಇದು ಹೆಂಗಸ ಹೆಣ್ಮಕ್ಳಿಗೆ ಫೇಸ್ ಪ್ಯಾಕ್ ಅಂತೇಳಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ ಬ್ಯೂಟಿ ಪಾರ್ಲರ್ಗೆ ಹೋಗಿ. ಇದು ಒಂದು ಚಮಚ ಒಂದು ನೀರಲ್ಲಿ ಕಲಸ್ಬಿಟ್ಟು ಮುಖಕ್ಕೆ ಹಚ್ಕೊಂಬಿಡೋದು. ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ನೀವು ಮುಖ ತೊಳೆದ್ರೆ ನಿಮಗೆ ಗೊತ್ತಿಲ್ಲ, ಐದು ಸಾವಿರ ಕೊಟ್ಟು ಬ್ಯೂಟಿ ಪಾರ್ಲರ್ ಮಾಡ್ಕೊಂಬರ್ತಾ ಇದ್ದಂಥ ಒಬ್ಬಳು ಹುಡುಗಿ ಇದನ್ನು ತೊಗೊಂಡೋದ್ಮೇಲೆ ಇವಾಗ ಬೇರೆ ಏನು ಬೇಕಿಲ್ಲ, ಅಷ್ಟು ಚೆನ್ನಾಗಿದೆ ಮೇಡಮ್ ಅಂತ ಹೇಳ್ತಾಳೆ. ಇದು ಯಾರು ಬೇಕಾದರೂ ಗಂಡು ಮಕ್ಕಳು ಹಚ್ಕೋಬೋದು, ಹೆಣ್ಮಕ್ಳು ಕೂಡ ಹಚ್ಕೋಬೋದು. ಇದರಲ್ಲೂ ಕೂಡ ಎಲ್ಲ ಮರದರ್ಶಿನ, ಕಸ್ತೂರಿ ಅರಿಶಿನ, ತೊಗರಿಬೇಳೆ, ಬಟಾಣಿ ಇಂಥದ್ದೆಲ್ಲ ಸೇರಿಸಿ ಮಾಡಿರುವಂಥದ್ದು. ಯಾವುದೇ ಬೇರೆ ಕೆಮಿಕಲ್ ಆಗಲಿ ಮತ್ತೊಂದಾಗಲಿ ಏನೂ ಇಲ್ಲ ಇದರಲ್ಲಿ. ಈ ಲೈಂಗಿಕ ದೌರ್ಬಲ್ಯತೆ ಇವಾಗ ತುಂಬ ಹೆಚ್ಚಾಗಿ ಕಾಡ್ತಾ ಇದೆ. ಯಾಕೆಂದರೆ I T B ಟಿನವರು ಎ ಸಿಯಲ್ಲಿ ಕೂತ್ಕೊಂಡು ಅಥವಾ ಒಂದೇ ಕಡೆ ಕೂತ್ಕೊಂಡು ಒಂದೇ ಕಡೆ ನಿಂತ್ಕೊಂಡು ಬೇರೆ ಯಾವುದೇ ಎಂಟರ್ಟೈನ್ಮೆಂಟ್ ಇಲ್ಲದೆ ಬರೀ ಬೆಳಗ್ಗೆಯಿಂದ ಸಂಜೆವರೆಗೆ ಅಥವಾ ರಾತ್ರಿ ಎಲ್ಲ ನೈಟ್ ಡ್ಯೂಟಿ ಅಂತ ಮಾಡಿಕೊಂಡು ಅವರ ಇದನ್ನು ಅವ್ರು ಕಳ್ಕೊಂಡಿರ್ತಾರೆ. ಅದು ಒಂದು ಕಾರಣ. ಮತ್ತೊಂದು ಊಟದ್ದು, ಊಟದ ಲೈಫ್ ಸ್ಟೈಲ್ ಕೂಡ ಸರಿ ಇಲ್ಲ ಈಗಿನ ಕಾಲದಲ್ಲಿ. ಯಾವುದೇ ಶಕ್ತಿಯುತವಾದ ಫುಡ್ ತಿನ್ನಲ್ಲ, ಎಲ್ಲೋ ಸಿಕ್ತು ಬ್ರೆಡ್ಡೋ ಬರ್ಗರೋ ಅಂಥದ್ದೆಲ್ಲ ತಿಂತಾರೆ, ಅದು ಶಕ್ತಿಯನ್ನು ಕೊಡೋದಿಲ್ಲ. ಮತ್ತು ಯಾವುದೇ ಲೈಂಗಿಕತೆಗಾದ್ರೂ ಒಂದು ಹಿನ್ನೆಲೆ ಬೇಕು, ಅದಕ್ಕೆ ಆಸಕ್ತಿ ಬರುವಂಥ ಒಂದು ಮಾತುಗಳಾಡೋದು ಅಥವಾ ಅಂಥ ನೋಟಗಳನ್ನು ನೋಡೋದು, ಏನಾದರೂ ಒಂದು ಕ್ರಿಯೇಟಿವಿಟಿ ಇರುತ್ತೆ. ಈಗಿನವ್ರಿಗೆ ಅದೆಲ್ಲ ಏನೂ ಇಲ್ಲ. ಬೆಳಗ್ಗೆ ಹೋದರು ಕೆಲಸ ಕೂತರು, ರಾತ್ರಿ ಮನೆಗೆ ಬಂದು ತಿಂದು ಮಲ್ಕೊಂಡ್ರು, ಬೇರೆ ಏನೂ ಬೇಕಿಲ್ಲ. ಒಂದು ಗಂಡ ಹೆಂಡತಿ ನನ್ನ ಹತ್ರ ಬಂದು ನಮಗೆ ಮಕ್ಕಳಾಗಿಲ್ಲ ಅಂತ ಕೇಳಿದ್ರು. ನನಗೆ ನಾನು ಹೆಚ್ಚು ಪ್ರಶ್ನೆ ಮಾಡಲಿಲ್ಲ. ಬಂಜೆತನಕ್ಕೆ ಔಷಧಿ ಅಂತ ಅವಳಿಗೆ ಕೊಟ್ಟೆ. ಅವನಿಗೆ ಸ್ವಲ್ಪ ಪುರುಷತ್ವದ ಇದು ಸ್ಪರ್ಮ್ ಇದನ್ನು ಕೌಂಟಿಂಗ್ ಕಮ್ಮಿ ಇತ್ತು ಅಂತ ಅವನಿಗೊಂದಷ್ಟು ಕೊಟ್ಟೆ. ಮೂರು ತಿಂಗಳಾಯಿತು, ಆರು ತಿಂಗಳಾಯಿತು, ವರ್ಷ ಆಯಿತು, ಏನು ಪ್ರಯೋಜನ ಇಲ್ಲ ಅಂತ ಬಂದರು. ಆಮೇಲೆ ಕೇಳೋ ತನಕ ಗಂಡನಿಗೆ ಡೇ ಡ್ಯೂಟಿ ಅಂತೆ, ಹೆಂಡ್ತಿಗೆ ನೈಟ್ ಡ್ಯೂಟಿ ಅಂತೆ. ಹೆಂಡ್ತಿ ಡೇ ಡ್ಯೂಟಿ ಆದರೆ ಗಂಡನಿಗೆ ನೈಟ್ ಡ್ಯೂಟಿ. ಇನ್ನು ಯಾವ ರೀತಿಯಲ್ಲಿ ಮಕ್ಕಳಾಗಬೇಕು ಅವರಿಗೆ? ಇದನ್ನೆಲ್ಲ ಅವರು ಗಮನಕ್ಕೆ ತೊಗೊಂಡು ಅಟ್ಲೀಸ್ಟು ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಹೆಣ್ಣು ಒಂದು ಡೇಟ್ ಅಂತ ಆಗುತ್ತೆ ಅವ್ರಿಗೆ. ಅದಾದ ಹದಿನಾಲ್ಕನೇ ದಿವಸದಿಂದ ಇಪ್ಪತ್ತನೇ ದಿವಸದವರೆಗೂ ಅಟ್ಲೀಸ್ಟ್ ಫ್ರೀ ಮಾಡ್ಕೊಂಡು ಇಬ್ಬರು ಒಟ್ಟಿಗೆ ಸಂತೋಷವಾಗಿರ್ರಪ್ಪ. ಮಕ್ಕಳಾಗಬೇಕು ಅಂದ್ರೆ ಇನ್ನು ಹೆಂಗೆ ಮಕ್ಕಳಾಗಬೇಕು, ಎಲ್ಲೋ ದತ್ತು ತೊಗೊಂಡು ಬಂದು ಮಗು ಅಂತ ತೋರ್ಸೋಕ್ಕಂತೂ ಆಗಲ್ಲ. ಆದ್ದರಿಂದ ಕೆಲವೊಂದು ವಿಚಾರಗಳನ್ನು ನೀವು ನೀವೇ ಸರಿ ಮಾಡ್ಕೋಬೇಕು. ಹೇಗಿರಬೇಕು ಗಂಡ ಹೆಂಡತಿ, ಹೇಗಿರಬೇಕು, ಯಾವ ಥರ ಇರಬೇಕು. ಹಿಂದಿನ ಕಾಲದಲ್ಲಾದರೆ ಕೂಡು ಕುಟುಂಬ ಇರ್ತಿತ್ತು, ಅಜ್ಜ ಅಜ್ಜಿ ಇರ್ತಿದ್ರು, ಸೋದರ ಮಾವ ಇರ್ತಿದ್ರು, ಹೇಳ್ಕೊಡ್ತಿದ್ರು, ಹಾಗಲ್ಲ ಹಿಂಗೆ ಮಾಡ್ಬೇಕು, ಹಿಂಗಿರಬೇಕು ಅಂತ. ಈಗ ಅದೆಲ್ಲ ಏನೂ ಇಲ್ಲ, ಇವ್ರದ್ದೇ ರಾಜಭಾರ, ಯಾರ ಹತ್ರ ಕೇಳೋಷ್ಟಿಲ್ಲ ಇವ್ರಿಗೆ. ಹಾಗಾಗಿ ಅದ್ರ ಬಗ್ಗೆ ಏನು ಅವ್ರಿಗೆ ತಿಳುವಳಿಕೆ ಕಮ್ಮಿ, ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಹೇಗೆ ಇದೆಲ್ಲ ಅಂತ. ಆದ್ದರಿಂದ ಅದನ್ನೆಲ್ಲ ಸರಿ ಮಾಡಿಕೊಂಡು, ಜೊತೆಗೆ ಮೆಡಿಸನ್ನು, ಕೆಲವರಿಗೆ ದುಶ್ಚಟಗಳು ಜಾಸ್ತಿ ಮಾಡ್ಕೊಂಡಿರ್ತಾರೆ, ಸಿಗರೇಟ್ ಸೇದೋದು, ಕುಡಿಯೋದು, ಮತ್ತು ವ್ಯಾಯಾಮ ಇಲ್ಲದೆ ಇರುವಂಥ ಯಾಂತ್ರಿಕ ಬದುಕು, ಇವನ್ನೆಲ್ಲ ಚೇಂಜ್ ಮಾಡ್ಕೋಬೇಕು, ಅದನ್ನೆಲ್ಲ ಬಿಡಬೇಕು. ಅದು ಸಿಗರೇಟ್ ಸೇದೋದ್ರಿಂದ ಏನಾಗುತ್ತೆ ಅಂತ ಒಬ್ರು ಕೇಳಿದ್ರು ನನ್ನ. ನರವನ್ನು ಹಾಳು ಮಾಡುತ್ತೆ, ಇಡೀ ಮಂಡಲ ನರಮಂಡಲವನ್ನೇ ಹಾಳು ಮಾಡಿಬಿಡುತ್ತೆ ಅದು. ಕುಡಿಯೋದಾಗಲಿ ಸಿಗರೇಟ್ ಸೇದೋದಾಗಲಿ ಶಕ್ತಿಹೀನವನ್ನಾಗಿ ಮಾಡೋದೇ ಅದು ಈ ದುಶ್ಚಟಗಳು. ಅದನ್ನು ಫಸ್ಟ್ ಬಿಡಿ. ನಿಮಗೆ ಮಗು ಬೇಕು, ಸಂಸಾರ ಬೇಕು ಅನ್ನೋದ್ರಲ್ಲಿ ಅದನ್ನೆಲ್ಲ ಬಿಡಿ. ಈ ಡೈವರ್ಸ್ ಕೇಸೆಲ್ಲ ಬರ್ತಾ ಇರೋದು ಯಾವುದರಿಂದ? ಈ ಅರ್ಧಕ್ಕರ್ಧ ಈ ಸಮಸ್ಯೆಯಿಂದನೇ ಬರ್ತಾ ಇದೆ. ನಿಮ್ಮ ಸಮಸ್ಯೆನ ನೀವೇ ಸರಿ ಮಾಡ್ಕೋಬೋದು. ಅದನ್ನು ಬಿಟ್ಬಿಟ್ಟು ಯಾರೋ ವೈದ್ಯರು ಬೇಕು ಅನ್ನುವಂಥದ್ದು ಏನೂ ಇಲ್ಲ ಅದರಲ್ಲಿ. ಫಸ್ಟ್ ನಿಮ್ಮ ಲೈಫ್ ಸ್ಟೈಲ್ನ ಸರಿ ಮಾಡ್ಕೊಳ್ಳಿ, ಹೆಂಡತಿಗಿನ್ನ ಸುಖವಾಗಿ ನೋಡ್ಕೊಳ್ಳಿ. ನಿಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬಂದು ನೀವಿಬ್ಬರು ಹೊಂದಾಣಿಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅರ್ಧ ಸಕ್ಸಸ್ ನೀವು. ಇನ್ನು ಅರ್ಧಕ್ಕೆ ಬೇಕಾದರೆ ನಾವು ಔಷಧಿ ಕೊಡ್ತೀವಿ. ಆಮೇಲೆ ಊಟಗಳನ್ನು ಅಷ್ಟೇ ಅಪ್ಪ, ಆದಷ್ಟು ಕರೆಕ್ಟ್ ಟೈಮಿಗೆ ಊಟ ಮಾಡೋದು, ಬಿಸಿಯಾಗಿ ಊಟ ಮಾಡೋದು, ಒಳ್ಳೆಯ ಆರೋಗ್ಯವಂತ ಆಹಾರವನ್ನು ತಿನ್ನೋದನ್ನು ಕಲೀರಿ. ಎಲ್ಲೋ ಪಿಜ್ಜಾ ಬರ್ಗರು ತಿನ್ನೋದ್ರಿಂದ ನಿಮ್ಗೆ ಶಕ್ತಿ ಬರುತ್ತೆ, ಮಗು ಆಗುತ್ತೆ, ಅದೆಲ್ಲ ಸುಳ್ಳು ನಿಮಗೆ, ಆಯಿತಾ? ಇದೊಂದು. ಆಮೇಲೆ ಇನ್ನೊಂದು ಕಾರಣ ಏನಪ್ಪ ಅಂತಂದರೆ ಈ ಕೂಲ್ ಡ್ರಿಂಕ್ಸ್ಗಳು ಕುಡಿಯೋದು. ಖಂಡಿತವಾಗ್ಲೂ ಅದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಹೆಣ್ಣಿಗೆ ಗರ್ಭಕೋಶನ ನಾಶ ಮಾಡುತ್ತೆ, ಗಂಡಿಗೆ ವೀರ್ಯಾಣುವನ್ನು ನಾಶ ಮಾಡುತ್ತೆ. ದಯವಿಟ್ಟು ಅದನ್ನು ಬಿಡಿ. ನಿಮ್ಗೆ ಕುಡಿಬೇಕು ಅನ್ಸಿದ್ರೆ ನಿಂಬೆ ರಸ ಕುಡೀರಿ, ಎಳ್ನೀರು ಕುಡೀರಿ, ಅದು ಜ್ಯೂಸ್ ಅಲ್ವಾ, ಅದು ಬಾಯಾರಿಕೆ ಹೋಗಲ್ವಾ, ಹೋಗುತ್ತೆ, ಅದನ್ನು ಕುಡೀರಿ. ಅದು ಬಿಟ್ಬಿಟ್ಟು ಯಾವುದೋ ಏನೋ ಎಲ್ಲೋ ಸಿಕ್ತು ಅಂತ ಹೊಸ ಹೊಸ ಥರದ್ದು ಕಂಡು ಹಿಡಿತಾರೆ, ನೀವು ಅದನ್ನು ಕುಡಿದು ಬಿಡ್ತೀರಾ. ಅದ್ರ ಎಫೆಕ್ಟ್ ಏನಿದೆ ಅನ್ನೋದು ನಿಮಗೆ ಮುಂದೆ ಮಕ್ಕಳಾಗಲಿಲ್ಲ ಅಂದಾಗ ಬರ್ತೀರಾ, ನಂಗೆ ಹಿಂಗಾಗ್ತಿದೆ ಹಂಗಾಗ್ತಿದೆ ಅಂತ. ದಯವಿಟ್ಟು ಅದನ್ನೆಲ್ಲ ಬಿಡಿ. ಬಿಟ್ಟು ಎಲ್ಲ ಮಾಡ್ಕೊಂಡು ನಮ್ಮ ಹತ್ರ ಬನ್ನಿ, ನಾನು ನಿಮ್ಗೆ ಔಷಧಿ ಕೊಡ್ತೀನಿ. ನಾನು ಇಷ್ಟೇ ಹೇಳೋದು, ಬೇರೆ ಏನೂ ಹೇಳಲ್ಲ ನಾನು. ನಮ್ಮ ಹತ್ರ ಔಷಧಿ ಇದೆ, ಖಂಡಿತವಾಗ್ಲೂ ಸಕ್ಸಸ್ ಆಗಿದೆ, ಬೇಕಾದಷ್ಟನ್ನು ತಗೊಂಡು ಹೋಗ್ತಾ ಇದ್ದಾರೆ, ನಾವು ಹೇಳಿದ್ದನ್ನ ಫಾಲೋ ಮಾಡ್ತಾ ಇದ್ದಾರೆ. ಎಲ್ರಿಗೂ ಹೇಳೋದು ಇದೊಂದೇ ವಿಷಯ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಂಡಸರಿಗೆ ಬೇರೆ ಔಷಧಿ ಇರುತ್ತೆ, ಹೆಣ್ಣು ಮಕ್ಕಳಿಗೆ ಬೇರೆ ಇರುತ್ತೆ. ಇದು ಗಂಡಸರಿಗೆ ತಯಾರು ಮಾಡಿರುವಂಥ ಔಷಧಿ ಇದು. ಇದರಲ್ಲಿ ಅಶ್ವಗಂಧ ಮೇಯ್ನಾಗಿರುತ್ತೆ, ಮುಷ್ಟ ಮತ್ತು ಕೋಸ್ಟಲ್ ಅಂತ ಇರುತ್ತೆ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಜಾಸ್ತಿ ಇರುತ್ತೆ. ನಾಗಕೇಸರಿ ಇರುತ್ತೆ ಇದರಲ್ಲಿ, ಅದೆಲ್ಲ ಸೇರಿಸಿ ಮಾಡಿರುವಂಥದ್ದು. ಇದೇನು ನಿಮಗೆ ನಾಲ್ಗೆ ಕಹಿ ಇರಲ್ಲ ಅಥವಾ ಬೇಡದೇ ಇರುವಂಥದ್ದೆಲ್ಲ, ರುಚಿಯಾಗಿರುತ್ತೆ. ಈಸಿಯಾಗಿ ಬಿಸಿನೀರಲ್ಲೋ ಹಾಲಲ್ಲೋ ಹಾಕ್ಕೊಂಡು ಕುಡೀರಿ ಅಂತ ಹೇಳೋದು. ಅಷ್ಟೂ ಮಾಡೋಕ್ಕಾಗಲ್ಲ ಅಂದರೆ ವೈದ್ಯರ ಹತ್ರ ಬಂದರೂ ಪ್ರಯೋಜನ ಇರಲ್ಲ. ಇನ್ನು ಹೆಣ್ಣು ಮಕ್ಕಳಿಗೆ ಶತಾವರಿ ಮತ್ತು ನೆಲನಲ್ಲಿ ಮತ್ತು ಕೋಷ್ಟ ಇದನ್ನೆಲ್ಲ ಹಾಕಿ ಮಾಡಿರುವಂಥದ್ದು ಇದು. ಇದರಲ್ಲಿರುತ್ತೆ ಮೆಡಿಸನ್ ಇರುತ್ತೆ ಹೆಣ್ಣು ಮಕ್ಕಳಿಗೆ. ಹೆಣ್ಣು ಮಕ್ಕಳಿಗೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ. ಯಾಕೆಂದರೆ ಹೆಣ್ಣು ಮಕ್ಕಳ ಬಾಡಿ ಇದೇ ಬೇರೆ, ಗಂಡಸ್ರದ್ದೇ ಬೇರೆ. ಇವರಿಗೆ ಪವರ್ ಜಾಸ್ತಿ ಕೊಡೋಕ್ಕಾಗಲ್ಲ, ಅದರಿಂದ ಇವರಿಗೆ ಪವರ್ ಸ್ವಲ್ಪ ಕಮ್ಮಿ ಇರುತ್ತೆ. ಗಂಡಸ್ರದ್ದು ಕೊಡೋವಂಥ ಔಷಧಿಯಲ್ಲಿ ಪವರ್ ಜಾಸ್ತಿ ಇರುತ್ತೆ. ಅದು ಈಗ ಸೌಂದರ್ಯ ಅನ್ನುವಂಥದ್ದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರವ್ರಿಗೆ, ಗಂಡಸರಾಗಲಿ ಹೆಂಗಸರಾಗಲಿ ಬೇಕೇ ಬೇಕು. ಯಾಕೆಂದರೆ ಈಗ ಹತ್ತಾರು ಜನರ ಜೊತೆ ನಾವು ಮಧ್ಯೆ ಹೋಗಿ ಕೆಲಸ ಮಾಡ್ತೀವಿ, ಓಡಾಡ್ತೀವಿ. ಆವಾಗ ನಾವು ಸ್ವಲ್ಪ ಏನಾದರೂ ಕಳಪೆ ಹಾಕ್ಕೊಂಡ್ರೆ ನಮಗೆ ಪ್ರೆಸ್ಟೀಜ್ ಕಮ್ಮಿ ಆಗ್ಬೋದು ಅಥವಾ ನಮ್ಮ ಗೌರವ ಇಲ್ಲದೆ ಹೋಗ್ಬೋದು, ಅಂಥದ್ದೆಲ್ಲ ನಡೆಯುತ್ತೆ ಅಂತ ಎಲ್ರಿಗೂ ಬ್ಯೂಟಿ ಕಾನ್ಷಿಯಸ್ ಇವಾಗ ತುಂಬ ಇರುತ್ತೆ. ಆ ಬ್ಯೂಟಿ ಕಾನ್ಷಿಯಸ್ಸು ಹಾಳಾಗ್ತಾ ಇದೆ ಅಂದರೆ ಹೇಗೆ ಅಂದರೆ, ಬೇಡದೇ ಇರುವಂಥ ಯಾವುದೋ ಕೆಮಿಕಲ್ ಯುಕ್ತ ಸ್ನೋ ಪೌಡ್ರ್ಗಳು ಯೂಸ್ ಮಾಡೋದು ಅಥವಾ ಮೆಡಿಸನ್ಗಳು ಎಲ್ಲೋ ಅಡ್ವರ್ಟೈಸ್ ತೋರಿಸಿದ್ರು, ಇವ್ರು ತಂದರು, ಮುಖಕ್ಕೆ ಹಚ್ಕೊಂಡ್ರು, ಆ ಮುಖ ಕೆಟ್ಟೋಯ್ತು, ಆಮೇಲೆ ಮುಖದಲ್ಲಿ ಕಲೆ ಬಂತು, ಗುಳ್ಳೆ ಬಂತು, ಇದನ್ನು ಹೆಂಗೆ ಸರಿ ಮಾಡ್ಕೊಳ್ಳೋದು ಅಂತ ಹೇಳುವಂಥ ಹೆಣ್ಣು ಮಕ್ಕಳನ್ನ ತುಂಬ ಜನ ನೋಡಿದ್ದೀನಿ ನಾನು. ನನ್ನ ಹತ್ರ ಬರೋರು ತುಂಬ ಜನ ಅದನ್ನು ಕೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಮನೆಯಲ್ಲೇ ಕೆಲವೊಂದು ಮದ್ದುಗಳನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು. ಮನೇಲಿ ನಿಮ್ಮ ಕೈಯಾರೆ ನೀವು ಮಾಡಿಕೊಂಡು ಮನೇಲಿ ಇರುವಂಥ ವಸ್ತುಗಳಿಂದ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಒಂದು ಹೇರ್ ಹೇರ್ ವಾಶು ಹೇಗೆ ಅಂದ್ರೆ ಹಾಗೆ ಇದು ಮಾಡ್ಕೊಳ್ತಾರೆ, ಆ ಹೇರ್ಗಳು ಉದುರೋಗುತ್ತೆ, ಬಾಲ್ಡಿನೆಸ್ ಬರುತ್ತೆ, ಕೂದಲು ಉದುರೋದು ಜಾಸ್ತಿ ಆಗುತ್ತೆ, ಮನ್ ತುಂಬ ಬರೀ ಕೂದಲೇ ಇರುತ್ತೆ, ಏನು ಮಾಡೋದು ಮೇಡಮ್ ಅಂತ ಕೇಳುವಂಥ ಹೆಣ್ಣುಮಕ್ಳು ತುಂಬ ಜನ ಇದ್ದಾರೆ. ಹಾಗಾಗಿ ನೀವು ಅದನ್ನು ಏನು ಮಾಡಬೇಕಂದ್ರೆ ಮನೆಯಲ್ಲೇ ಮಾಡ್ಕೊಳ್ಳಿ ಅದನ್ನು. ಕೆಲವೆಲ್ಲ ಔಷಧಿಗಳನ್ನು ನಾನು ನಿಮಗೆ ಮನೇಲಿ ಮಾಡುವಂಥದ್ದನ್ನ ಹೇಳ್ಕೊಡ್ತೀನಿ. ಈಗ ಕೆಂಪು ತೊಗರಿಬೇಳೆ, ಹೆಸರು ಬೇಳೆ ಮತ್ತು ಬಟಾಣಿ, ಇದು ಎಲ್ರಿಗೂ ಗೊತ್ತಿರುವಂಥದ್ದು, ದಿನನಿತ್ಯ ನಾವು ಉಪಯೋಗಿಸುವಂಥದ್ದು. ಅದನ್ನು ಸಮ ಪ್ರಮಾಣದಲ್ಲಿ ಒಂದೊಂದು ಕಪ್ ತಂದರೆ ಒಂದೊಂದು ಕಪ್ಪು, ಕಾಲು ಕೆ ಜಿ ಅಂದರೆ ಕಾಲು ಕೆ ಜಿ, ಮೂರನ್ನು ತಂದು ಚೆನ್ನಾಗಿ ಹುರಿರಿ. ಅದನ್ನು ಕಪ್ಪು ಕಟ್ಟಬೇಕು, ಆ ಥರ ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸೀಗೆ ಪುಡಿಯನ್ನು ಸೇರಿಸಿ ಇಟ್ಕೊಂಬಿಡಿ, ಸಾಕು, ಇನ್ನೇನೂ ಬೇಡ ನಿಮಗೆ. ಸ್ನಾನಕ್ಕೆ ಸೋಪಿನ ಬದಲು ನೀವು ಅದನ್ನು ಉಪಯೋಗಿಸ್ತಾ ಬನ್ನಿ, ನಿಮ್ಮ ಸ್ಕಿನ್ ಎಷ್ಟು ಬದಲಾವಣೆ ಆಗುತ್ತೆ, ಈ ಟೋನ್ ಹೆಂಗೆ ಬರುತ್ತೆ ಅನ್ನೋದನ್ನ ನೀವು ನೋಡ್ಕೊಳ್ಳಿ. ಅದೊಂದಾಯ್ತಾ. ಆಮೇಲೆ ಮರದರಸಿನ, ಕಚೋರ ಮತ್ತು ಕಸ್ತೂರಿ ಅರಸಿನ, ಇದು ಮೂರನ್ನು ಸೇರಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಒಂದು ನೀರೊಳಗೆ ಕಲಿಸ್ಬಿಟ್ಟು ಹಚ್ಕೊಂಡು ಮುಖಕ್ಕೆ ಹಚ್ಕೊಂಡು ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಮುಖನ ತಣ್ಣೀರಲ್ಲಿ ತೊಳ್ಕೊಳ್ಳಿ. ನಿಮಗೆ ನೀವೇ ಹೇಳ್ಕೊಳ್ತೀರಾ ನನ್ನ ಮುಖ ಎಷ್ಟು ಇದಾಗಿ ಕಾಣ್ತಾ ಇದೆ, ನಾನು ಹೆಂಗೆ ಕಾಣ್ತಾ ಇದ್ದೀನಿ ಅಂತ. ಇವೆಲ್ಲವೂ ಮನೆಯಲ್ಲಿ ನೀವು ಮಾಡ್ಕೊಳ್ಳೋಂಥ ಮೆಡಿಸನ್ಗಳು. ಇದು ಹೊರಗಡೆಯಿಂದ ತರಬೇಕಾಗಿಲ್ಲ. ಒಂದು ಹತ್ತು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ರೆ ನೀವು ಅದನ್ನು ಮೆಡಿಸನ್ ನೀವೇ ಮಾಡ್ಕೋಬೋದು. ಒಂದು ಸಾರಿ ಒಂದು ಲೋಟದಷ್ಟು ಮಾಡಿಕೊಂಡ್ರೆ ನೀವು ನಾಲ್ಕು ಜನ ಐದು ಜನ ಹಚ್ಕೋಬೋದು. ನಾಲ್ಕೈದು ಜನ ನೀವು ಹೊರಗಡೆ ಹೋಗಿ ನೀವು ಅದನ್ನು ಬ್ಯೂಟಿ ಪಾರ್ಲರ್ ಮಾಡ್ಕೊಂಬರ್ಬೇಕು ಅಂದರೆ ಮೂರು ನಾಲ್ಕು ಸಾವಿರ ಖರ್ಚು ಮಾಡ್ತೀರಾ. ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಲ್ಲಿ ಮನೇಲಿ ನೀವೇ ಮಾಡ್ಕೋಬೋದು. ಅದರ ವ್ಯತ್ಯಾಸ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಇದನ್ನು ಪ್ರಯತ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೆಣ್ಣು ಹುಟ್ಟಿದಾಗ್ಲಿಂದ ಸಾಯೋ ತನಕ ಹೆಣ್ಣೇ ಆಗಿರ್ತಾಳೆ. ಆ ಹೆಣ್ಣಿಗೆ ಸೌಂದರ್ಯ ಅನ್ನೋದು, ಆರೋಗ್ಯ ಅನ್ನೋದು ಅಷ್ಟು ಇಂಪಾರ್ಟೆಂಟು. ಹೆಣ್ಣಿನ ದೇಹ ಪರಿವರ್ತನೆ ಹೊಂದುವಷ್ಟು ಗಂಡಿನ ದೇಹ ಹೊಂದಲ್ಲ. ಬಸ್ರಿ ಆಗ್ಬೋದು ಅಥವಾ ಬಾಣಂತಿ ಆಗ್ಬೋದು ಅಥವಾ ಮೆಚೂರ್ ಆದಾಗ ಎಲ್ಲ ಹೆಣ್ಣಿನ ದೇಹ ಹಿಗ್ಗುತ್ತೆ. ಅವರು ಇದಕ್ಕೋಸ್ಕರ ಅದನ್ನು ಕುಗ್ಗಿಸ್ಕೊಂಡಾಗ ನೆರಿಗೆ ಬೀಳುವಂಥದ್ದಿರುತ್ತೆ. ಇದೆಲ್ಲ ಮಾಡ್ಕೋಬೇಡಿ, ಅದನ್ನು ಯಾರು ತಜ್ಞರ ಹತ್ರ ಕೇಳಿ ಅದನ್ನೆಲ್ಲ ಮಾಡ್ಕೊಳ್ಳಿ. ಹೆಣ್ಣು ಹೆಣ್ಣಾಗಿರಲಿ, ಹೆಣ್ಣು ಸೌಂದರ್ಯತೆ ವತಿಯಾಗಿರಲಿ ಅನ್ನೋದೇ ನನ್ನ ಆಸೆ. ಎಲ್ಲ ಹೆಣ್ಣು ಮಕ್ಕಳು ನಿಮ್ಮ ನಿಮ್ಮ ಸೌಂದರ್ಯದ ಬಗ್ಗೆ, ಆರೋಗ್ಯದ ಬಗ್ಗೆ ಖಂಡಿತ ನಿಗಾ ವಹಿಸಿ, ಅದರಲ್ಲಿ ತಪ್ಪೇನಿಲ್ಲ, ಅದನ್ನು ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹಾಗಾಗಿ ಯಾರಿಗೆ ಏನೇ ಆರೋಗ್ಯ ಸಮಸ್ಯೆ ಬಂದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹೊತ್ತು ಗಿತ್ತು ಏನೂ ನೋಡಬೇಡಿ, ನಮ್ಮ ಕೈಲಾದಂಥ ಪರಿಹಾರಗಳನ್ನು ನಾವು ಹೇಳ್ಕೊಡ್ತೀವಿ.